ಹರೇ ಶ್ರೀನಿವಾಸ. ಮಕರ ರಾಶಿ ವರ್ಷ ಭವಿಷ್ಯ. ಮಕರ ರಾಶಿಯವರಿಗೆ ವಿದ್ಯಾರ್ಥಿಗಳಿಗಂತೂ ಪ್ರಗತಿ ಕಾಣುವಂಥದ್ದು ಈ ವರ್ಷ ಇರುತ್ತೆ. ಒಳ್ಳೆಯ ಒಂದು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿಯನ್ನ ಅತ್ತ ಸಾಗುವಂಥದ್ದು ವರ್ಷದಲ್ಲಿ ನಾವು ನೋಡಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಅಂತೂ ಒಳ್ಳೆಯ ಒಂದು ಕಡೆ ಸ್ಕೂಲು ಕಾಲೇಜು ವಿಚಾರದಲ್ಲಿ ಅನುಕೂಲ ಆಗುವಂತ ಸಾಧ್ಯತೆ ಇರುತ್ತೆ. ವಿದೇಶದಲ್ಲಿ ಓದುವಂತ ಮಕ್ಕಳಿಗೂ ಸಹ ಹೆಚ್ಚಿನ ಮಟ್ಟಿಗೆ ಅನುಕೂಲ ಆಗುತ್ತೆ. ಈಗಾಗಲೇ ವಿದೇಶದಲ್ಲಿ ಓದ್ತಾ ಇದ್ದಾರೆ, ವೀಸಾ ಇಂತಹ ಸಮಸ್ಯೆಗಳನ್ನ ಎದುರಿಸುವಂತರು ಸಹ ಬಗೆಹರಿಸಿಕೊಳ್ಳುವಂಥದ್ದು ಇರುತ್ತೆ. ಮತ್ತೆ ಅದರ ಜೊತೆಗೆ ಸಾಲದ ವಿಚಾರದಲ್ಲಿ ಸಮಸ್ಯೆ ಇರುವಂತವ್ರಿಗಂತೂ ಇಡೀ ವರ್ಷ ಸಾಲದ ವಿಚಾರದಲ್ಲಿ ತೀರಿಸುವಂತ ಪ್ರಯತ್ನದಲ್ಲಿ ಇರ್ತಾರೆ, ಅಭಿವೃದ್ಧಿಯತ್ತ ಸಾಗುವಂತದ್ದಿರುತ್ತೆ. 7.5 ಶನಿ ನಡೀತಾ ಇದ್ರು ಗುರುಬಲದಿಂದ ಅಕ್ಟೋಬರ್ ವರೆಗೂ ಸಹ ಬಹಳ ಚೆನ್ನಾಗಿರುತ್ತೆ. ಮತ್ತೆ ಅದರ ಜೊತೆಗೆ ಏಪ್ರಿಲ್ ಮತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗೃತವಾಗಿರ್ಬೇಕಾಗುತ್ತೆ. ಆರೋಗ್ಯದಲ್ಲಿ ಕಿರಿಕಿರಿ ಅನಿಸಬಹುದು, ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಖರ್ಚುಗಳು ಸಹ ಹೆಚ್ಚಾಗಿ ಆ ಸಂದರ್ಭದಲ್ಲಿ ಇರುತ್ತೆ. ಇನ್ಕಮ್ ಏನೋ ಚೆನ್ನಾಗಿ ಬರ್ತಾ ಇರುತ್ತೆ, ಆದ್ರೆ ಖರ್ಚುಗಳು ಒಂದ್ರ ಮೇಲೆ ಒಂದು ಬರುವಂತ ಸಾಧ್ಯತೆ ಬಹಳಷ್ಟು ಇರುತ್ತೆ. ಮತ್ತೆ ಅದರ ಜೊತೆಗೆ ಇನ್ವೆಸ್ಟ್ಮೆಂಟ್ ಮಾಡುವಂತದ್ದು ಏನಾದ್ರೂ ಇದ್ರೂ ಸಹ ಮಾಡಬಹುದು. ಮದುವೆ ವಿಚಾರಕ್ಕೆ ಏನಾದ್ರೂ ಪ್ರಯತ್ನ ಮಾಡ್ತಾ ಇದ್ರೆ ಮದುವೆ ಆಗ್ತಾ ಇಲ್ಲ ಅನ್ನುವಂಥವ್ರು ಸಹ ದೇವಿ ಆರಾಧನೆ ಮಾಡ್ಕೊಳ್ಳೋದ್ರಿಂದನೂ ಮದುವೆ ವಿಚಾರದಲ್ಲಿ ಈ ವರ್ಷದಲ್ಲಿ ಮಕರ ರಾಶಿಯವರಿಗೆ ಕೂಡಿ ಬರುವಂತ ಸಾಧ್ಯತೆ ಬಹಳಷ್ಟು ಇರುತ್ತೆ. ಇನ್ನ ಇನ್ವೆಸ್ಟ್ಮೆಂಟ್ ಏನಾದ್ರೂ ಮಾಡಬೇಕಾದ್ರೂ ಸಹ ಮಾಡಬಹುದಾಗಿದೆ. ಯಾವುದೇ ಕೆಲಸದಲ್ಲಿ ಹಾಕುವಂತಹದ್ದು ಇನ್ವೆಸ್ಟ್ಮೆಂಟ್ ಏನೇ ಇರಲಿ ಅದರಲ್ಲಿ ಹೆಚ್ಚಿನ ಮಟ್ಟಿಗೆ ಆದಾಯ ಬರುವಂತ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುವಂತದ್ದಿರುತ್ತೆ. ಇನ್ನ ಅದ್ರ ಜೊತೆಗೆ ಅಕ್ಟೋಬರ್ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಗುರು ವ್ಯಯಸ್ಥಾನಕ್ಕೆ ಬರೋದ್ರಿಂದ, ವ್ಯಯಸ್ಥಾನದಲ್ಲಿ ಗುರು ಇರೋದ್ರಿಂದ ಆದಷ್ಟು ಸಹ ಕೆಲಸದಲ್ಲಿ ಕಿರಿಕಿರಿ ಆಗುವಂತದ್ದಿರುತ್ತೆ, ಸಹೋದ್ಯೋಗಿಗಳಿಂದ ಕಿರಿಕಿರಿ ಆಗುವಂತದ್ದಿರುತ್ತೆ, ಮೇಲಾಧಿಕಾರಿಗಳಿಂದ, ಈ ಸರ್ಕಾರಿ ಕೆಲಸದಲ್ಲಿ ಇರುವಂತವ್ರಿಗಂತೂ ಮೇಲಾಧಿಕಾರಿಗಳಿಂದ ಹೆಚ್ಚಿನ ಮಟ್ಟಿಗೆ ಕೆಲಸದ ಒತ್ತಡ ಉಂಟಾಗುವಂತ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ. ಒಟ್ಟಾರೆ ಈಗ ಅಕ್ಟೋಬರ್ ವರೆಗೂ ಸಹ ಗುರುಬಲ ಇರೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ. ಹಾಗಾಗಿ ಆದಷ್ಟು ಸಹ ಶನಿಯ ಪ್ರಭಾವ ಇರೋದ್ರಿಂದ ಶಂ ಶನೈಶ್ಚರಾಯ ನಮಃ ಅನ್ನುವಂಥ ಬೀಜಾಕ್ಷರವನ್ನು ಹೇಳುವಂತದಾಗ್ಲಿ, ಅಥವಾ ತಿಂಗಳಿಗೆ ಒಮ್ಮೆ ಶನೇಶ್ವರನ ದರ್ಶನ ಮಾಡಿ ವಾರಕ್ಕೊಮ್ಮೆ ಹನುಮಂತನ ಆರಾಧನೆ ಮಾಡಿಕೊಳ್ಳೋದು ಬಹಳ ಸೂಕ್ತ.